ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾನು ಜ್ಯುವೆಲರಿ ಬಾಕ್ಸನ್ನು ತೋರಿಸ್ತಾ ಇದ್ದೇನೆ. ಈ ಜ್ಯುವೆಲರಿ ಬಾಕ್ಸಿನ ಉಪಯೋಗ ಏನಂದರೆ, ನಾವೀಗ ಸಣ್ಣ ಸಣ್ಣ ಪೀಸಸ್ ಎಲ್ಲ ಇರುತ್ತೆ, ನೋಸ್ ಪಿನ್, ಉಂಗುರ, ಯಾವುದೇ ಒಂದು ಸಣ್ಣ ಸಣ್ಣ ಆಭರಣಗಳು, ಒಡವೆಗಳು, ಯಾವುದೇ ಬಂಗಾರದ ವಸ್ತು ಯಾವುದೇ ಇದ್ದರೂ ಕೂಡ ಅದನ್ನು ಇಡಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ ನಮಗೆ. ಅಂದರೆ ಕಷ್ಟ ಅಂದರೆ ಒಂದೊಂದು ಕಡೆ ಇಟ್ಟಲ್ಲಿ ಮಿಸ್ ಆಗುವ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಈ ಥರ ಒಂದು ಬಾಕ್ಸ್ ತೊಗೊಳ್ಳೋದ್ರಿಂದ ಅದರಲ್ಲಿ ಒಂದೇ ಕಡೆ ಎಲ್ಲದನ್ನು ಇಡಬಹುದು. ಮತ್ತು ಒಂದು ಕಡೆಯಿಂದ ಒಂದು ಕಡೆ ತೊಗೊಂಡು ಹೋಗ್ಲಿಕ್ಕೂ ಕೂಡ ನಮಗೆ ಸುಲಭ ಆಗುತ್ತೆ. ಈಗ ನಾವು ಎಲ್ಲಿಗೋ ಒಂದು ಫಂಕ್ಷನಿಗೆ ಯಾವುದಕ್ಕಾದ್ರೂ ಹೋಗಬೇಕಾದ್ರೆ ಯಾವುದಾದ್ರಲ್ಲೂ ಇಟ್ಕೊಂಡು ಹೋಗಬೇಕಾಗುತ್ತೆ. ಕೆಲವರು ತುಂಬ ಸೂಕ್ಷ್ಮವಾದಂಥ ಒಡವೆಗಳೇನಾದ್ರು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆದರೆ ಈ ಥರ ಒಂದು ಚಂದವಾದ ಬಾಕ್ಸ್ ಇರೋದ್ರಿಂದ ಅದರಲ್ಲಿ ಕ್ಲೀನಾಗಿ ಯಾವುದೇ ಬೆಂಡಾಗಲಿ ಅದಕ್ಕೆ ಒತ್ತಡ ಆಗೋದಿಲ್ಲ. ಹಾಗಾಗಿ ಜ್ಯುವೆಲರಿ ಸೇಫ್ಟಿಯಾಗಿ ಒಂದು ಕಡೆಯಿಂದ ಒಂದು ಕಡೆ ತೊಗೊಂಡೋಗ್ಲಿಕ್ಕೂ ಕೂಡ ನಮಗೆ ಉಪಯೋಗ ಆಗುತ್ತೆ. ನಮಗೆ ಈ ಬಾಕ್ಸಲ್ಲಿ ಎರಡು ಸ್ಟೆಪ್ಗಳನ್ನು ಕೊಟ್ಟಿದ್ದಾರೆ. ಮೇಲಿನ ಬಾಕ್ಸಲ್ಲಿ ನಾವು ಸಣ್ಣ ಸಣ್ಣ ನೋಸ್ ಪಿನ್, ಇಯರಿಂಗ್ಸ್ ಈ ಥರದನ್ನೆಲ್ಲ ಇಟ್ಕೊಳ್ಬಹುದು. ಮತ್ತು ಎರಡನೇ ಸ್ಟೆಪ್ಪಲ್ಲಿ ನೆಕ್ಲೆಸು ಈ ಥರದನ್ನೆಲ್ಲ ಇಟ್ಕೊಳ್ಬಹುದು. ಲಾಸ್ಟ್ ಸ್ಟೆಪ್ಪಲ್ಲಿ ನಾವು ಒಂದೊಂದರಲ್ಲಿ ಎರಡೆರಡು ಬಳೆ ಇಡ್ಬೋದು. ಆ ಥರ ಮೂರು ಇರೋದ್ರಿಂದ ಆರು ಬಳೆಗಳನ್ನು ಸೇಫಾಗಿ ಇಟ್ಕೊಳ್ಬಹುದು. ಮತ್ತು ಸೈಡಲ್ಲಿ ಜಾಗ ಇರುವಲ್ಲಿ ನಾವು ಚೈನ್ ಈ ಥರ ಏನಾದರೂ ನಮಗೆ ಬೇಕಾದದ್ದನ್ನು ಇಟ್ಕೊಳ್ಬಹುದು. ಈಗ ಇನ್ನೊಂದು ಸ್ಟೆಪ್ ಇಡ್ತಿದ್ದೇನೆ. ಇದರಲ್ಲಿ ನಾವು ಅಲ್ಲಿ ಹುಕ್ಸ್ ಇದೆ ಅಲ್ಲ, ಆ ಹುಕ್ಸಿಗೆ ಹ್ಯಾಂಗ್ ಮಾಡಿಬಿಟ್ಟು ನೆಕ್ಲೆಸನ್ನು ಇಡ್ಬೋದು. ಈಗ ನಾಜೂಕಾದ ನೆಕ್ಲೆಸ್ ಏನಾಗುತ್ತೆ, ಅದು ಶಾ ಕೆಲವು ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ, ತುಂಡಾಗುತ್ತೆ. ಹಾಗಾಗಿ ಇದರ ಮೇಲೆ ಇಡೋದ್ರಿಂದ ಲೆವೆಲಾಗಿ ಏನೂ ಕೂಡ ಡ್ಯಾಮೇಜ್ ಆಗದೆ ಎಲ್ಲಿಂದ ಎಲ್ಲಿಗೆ ಕೂಡ ತಗೊಂಡೋಗ್ಬೋದು, ನೀಟಾಗಿರುತ್ತೆ. ಆ ಪರ್ಪಸ್ಸಿಗೋಸ್ಕರ ಈ ಥರ ಒಂದು ಬಾಕ್ಸನ್ನು ಯೂಸ್ ಮಾಡಿದ್ರೆ ಒಳ್ಳೆಯದಂತ ಹೇಳ್ತೇನೆ ನಾನು. ಈ ಬಾಕ್ಸಿಗೆ ನಾನು ತೌಸಂಡ್ ರುಪೀಸ್ ಕೊಟ್ಟಿದ್ದೇನೆ. ಬೇರೆ ಬೇರೆ ಡಿಸೈನಲ್ಲಿ ಕೂಡ ಬಾಕ್ಸ್ ಬರುತ್ತೆ. ತುಂಬ ಬ್ಯಾಂಗಲ್ಸ್ ಇಡಿಸುವಂಥ ಡಿಸೈನ್ ಇರುತ್ತೆ, ಮತ್ತು ಕಲರ್ ಕೂಡ ಚೇಂಜಸಲ್ಲಿರುತ್ತೆ. ಬೇರೆ ಬೇರೆ ಡಿಸೈನ್ ಮೇಲಿನ ವ್ಯಾಪರ್ಸ್ ಏನಿದೆ, ಇದು ಮರೂನ್ ಕಲರ್ ಬಾಕ್ಸ್ ಇರೋದ್ರಿಂದ ಇದೆ. ಬೇರೆ ಎಲ್ಲ ತುಂಬ ವೆರೈಟೀಸ್ ಆಫ್ ಡಿಸೈನಲ್ಲಿ ಕೂಡ ಬಾಕ್ಸ್ ಅವೈಲೇಬಲ್ ಇದೆ. ಈ ಥರ ಬಾಕ್ಸಲ್ಲಿ ಇಡೋದ್ರಿಂದ ಬಂಗಾರದ ಶೈನಿಂಗ್ ಕಡಿಮೆ ಆಗೋದಿಲ್ಲ, ಡಲ್ ಆಗೋದಿಲ್ಲ. ಬ ಈ ವೆಲ್ವೆಟ್ ಬಾಕ್ಸ್ ಏನಿದೆ ಅಲ್ಲ, ಶೈನಿಂಗನ್ನು ಇನ್ನೂ ಜಾಸ್ತಿ ಮಾಡುತ್ತೆ. ಹಾಗೆ ಯಾವಾಗಲೂ ನೀಟಾಗಿರುತ್ತೆ, ಕೊಳೆ ಎಲ್ಲ ಕೂತ್ಕೊಳ್ಳೋದಿಲ್ಲ, ಧೂಳಾಗೋದಿಲ್ಲ. ಇನ್ನೊಂದು ರೀಸನ್ನು. ಈಗ ನಾನು ಇನ್ನೊಂದು ಸ್ಟೆಪ್ಪನ್ನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ನಾವು ಟೋಟಲ್ ಆರು ಕಿವಿಯೋಲೆಗಳನ್ನು ಇಡಬಹುದು. ಸಣ್ಣ ಸಣ್ಣ ಈ ಮೂಗುತಿಗಳು ಕಳೆದೋಗುವಂಥ ಚಾನ್ಸಸ್ ತುಂಬ ಇರುತ್ತೆ ಸಣ್ಣ ವಸ್ತು ಆಗಿರೋದ್ರಿಂದ. ಆದರೆ ಇದರಲ್ಲಿ ನಾವು ಅಂಟಿಸಿಡೋದ್ರಿಂದ ಹಾಗೇ ಇರುತ್ತೆ. ಮತ್ತು ಸ ಉಂಗುರಗಳನ್ನು ಕೂಡ ಇದರಲ್ಲಿ ಅಂಟಿಸಿಡ್ಬೋದು. ಟೋಟಲ್ ಆರು ಕಿವಿಯೋಲೆಗಳನ್ನು ಇಡಬಹುದು. ಆಮೇಲೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಒನ್ ಗ್ರಾಮಿಂದು ಕೂಡ ಇಡ್ಬೋದು. ಯಾಕಂದರೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸಿಗೂ ಕೂಡ ನಾವು ಇವತ್ತಿನ ದಿನದಲ್ಲಿ ಐದು ಸಾವಿರ, ನಾಲ್ಕು ಸಾವಿರ ಈ ಥರ ತುಂಬ ಹಣ ಕೊಟ್ಟು ತಗೊಳ್ತೇವೆ. ಯಾವಾಗ ವಸ್ತುಗಳು ಮಾಯ್ಶ್ಚರ್ ಮತ್ತು ಗಾಳಿಯಲ್ಲಿ ಸೇರಿಕೊಳ್ಳುತ್ತೆ, ಆವಾಗ ಅದ್ರ ಬಣ್ಣ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಈ ಥರ ಬಾಕ್ಸಲ್ಲಿ ಇಡೋದ್ರಿಂದ ಅದಕ್ಕೆ ಗಾಳಿ ಸೋಂಕದೇ ಇರುವಾಗ ಅದರ ಶೈನಿಂಗ್ ಏನಿರುತ್ತೆ ಹಾಗೇ ಇರುತ್ತೆ. ಇಲ್ಲಿ ಉಂಗುರಗಳನ್ನು ಇಟ್ಟಿರೋದು ನೋಡ್ಬೋದು. ಎರಡು ಉಂಗುರ ಇಟ್ಟಿದ್ದೇನೆ ನಾನು. ಈ ಥರ ಅಟ್ಯಾಚ್ ಮಾಡಿ ಇಟ್ಟರೆ ಆಯಿತು. ಮತ್ತು ಒಂದು ಮೂಗುತಿ ಕೂಡ ಇಟ್ಟಿದ್ದೇನೆ. ಮೂಗುತಿಯನ್ನು ಕೂಡ ಅದೇ ರೀತಿಯಲ್ಲಿ ಅಟ್ಯಾಚ್ ಮಾಡಿ ಇಟ್ಟರೆ ಆಯಿತು. ತೆಗಿಲಿಕ್ಕೂ ಕೂಡ ಸುಲಭ, ನೀಟಾಗಿ ಕೂಡ ಶೈನಿಂಗ್ ಅದೇ ಥರ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಮೇಲೊಂದು ಪೌಚ್ ಥರ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ನೀವು ಯಾವುದಾದ್ರೂ ವಸ್ತುಗಳನ್ನು ಇಟ್ಕೊಳ್ಬೋದು. ಸ್ಟೋನ್ಸು, ಈ ಥರ ಕಿವಿ ಓಲೆಗಳಿಂದ ಸ್ಟೋನ್ಸು ಯಾವುದಾದ್ರೂ ಎಕ್ಸ್ಟ್ರಾ ಇದ್ದಿದ್ದನ್ನು ಅಲ್ಲಿ ಇಟ್ಕೊಳ್ಬೋದು. ಮತ್ತು ನಮಗೆ ಮೇಲೆ ನೋಡ್ಬೋದು, ಇಲ್ಲಿ ಮೂರು ಬ್ರೇಸ್ಲೆಟ್ ಇಡುವಂಥ ಹುಕ್ಸ್ ಕೊಟ್ಟಿದ್ದಾರೆ. ಬ್ರೇಸ್ಲೆಟನ್ನು ಅಲ್ಲಿ ನೇಲ್ಸಿ ಬಿಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಬಾಕ್ಸ್ ಅವೈಲೇಬಲ್ ಇದೆ. ಮತ್ತು ಈ ನಂಬರ್ ಲಾಕ್ ಸಿಸ್ಟಮ್ ಇರೋದ್ರಿಂದ ಯಾವ್ದು ನಂಬರ್ ನಮಗೆ ಬೇಕೋ ಅದು ಮಾಡಿ ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಆ ಗೋಲ್ಡನ್ ಕಲರ್ ಶೈನಿಂಗ್ ಏನಿದೆ ಅಲ್ಲ, ಇದು ಹೋಗಲೇ ಇಲ್ಲ. ತುಂಬ ಟೈಮ್ ಆಯ್ತು ನಾನು ತೊಗೊಂಡು, ಆದರೂ ಕೂಡ ಆ ಗೋಲ್ಡನ್ ಕಲರ್ ಶೈನಿಂಗ್ ಹಾಗೇ ಇದೆ. ನಾವು ವರ್ಷಕ್ಕೊಮ್ಮೆ ಆದರೂ ಈ ಬಾಕ್ಸನ್ನು ಒಂದು ಬ್ರಷಿಂದ ಚೆಂದ ಮಾಡಿ ಅದರಲ್ಲಿ ಮಾ ಈ ಡಸ್ಟ್ ಥರ ಬೂಸ್ಟ್ ಥರ ಏನು ಬಂದಿರುತ್ತೆ ಅದನ್ನು ಕ್ಲೀನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಕ್ಲೀನ್ ಮಾಡಿಬಿಟ್ಟು ಮತ್ತು ಬಿಸಿಲಲ್ಲಿ ಹಾಕಿ ಒಣಗಿಸೋದ್ರಿಂದ ತುಂಬ ಬಾಳಿಕೆ ಬರುತ್ತೆ. ಮತ್ತು ನೀರಲ್ಲಿ ಯಾವತ್ತೂ ನಾವು ತೊಳಿಬಾರ್ದು ಇದನ್ನು. ಬ್ರಷಲ್ಲಿನೇ ಡಸ್ಟ್ ಅದನ್ನೆಲ್ಲ ಬ್ರಷಲ್ಲಿ ಈ ಥರ ಉಜ್ಜಿ ಉಜ್ಜಿ ಒರೆಸೋದ್ರಿಂದ ಆ ಬೂಸ್ಟ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಅದು ಮತ್ತು ಸ್ವಲ್ಪ ಮಾಯ್ಶ್ಚರ್ ಥರ ಏನಾದರೂ ಇದ್ದರೆ ಬಿಸಿಲಿಗೆ ಹಾಕಿ ಚೆಂದ ಮಾಡಿ ಒಣಗಿಸಿದರೆ ಆಯಿತು. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. Thank you.